ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಹೊಂಗೆ ಮರದ ಹತ್ರ ನಿಂತ್ಕೊಂಡು ಹೊಂಗೆ ಹೂವೆಲ್ಲ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಈ ಹೊಂಗೆ ಹೂವಿಂದ ಮತ್ತು ಹೊಂಗೆ ಎಲೆಯಿಂದ ನಮ್ಮ ಗಿಡಗಳಿಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಅದು ಯಾವ್ಯಾವ ಥರ ಉಪಯೋಗ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಈ ಹೊಂಗೆ ಎಲೆ ಮತ್ತು ಹೊಂಗೆ ಹೂವಿಂದ ನಮ್ಮ ಗಿಡಗಳಿಗೆ ಒಳ್ಳೆ ಸಾವಯವ ಗೊಬ್ಬರನೂ ಸಹ ನಾವು ರೆಡಿ ಮಾಡ್ಕೋಬಹುದು. ಇಂತಹ ಸಾವಯವ ಗೊಬ್ಬರವನ್ನು ನಾವು ದುಡ್ಡು ಕೊಟ್ಟು ತಗೊಂಬರೋದಕ್ಕಿಂತ ಮನೆಯಲ್ಲೇ ಫ್ರೀಯಾಗಿ ನಾವು ಗೊಬ್ಬರ ರೆಡಿ ಮಾಡ್ಕೋಬಹುದು. ಅದರಲ್ಲೂ ಈಗ ಹೊಂಗೆ ಹೂವಿನ ಸೀಸನ್ ಆಗಿರೋದ್ರಿಂದ ಈ ಯುಗಾದಿ ಟೈಮಲ್ಲಿ ತುಂಬ ಬಿಡುತ್ತೆ ಇದು ಹೊಂಗೆ ಹೂವು. ಇದನ್ನು ಕಲೆಕ್ಟ್ ಮಾಡ್ಕೊಬಂದು ನಾವು ಇಟ್ಕೊಂಡು ನಾವು ಗೊಬ್ಬರ ರೆಡಿ ಮಾಡಿಕೊಂಡು ಗಿಡಗಳಿಗೆ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಇಂಥದನ್ನೆಲ್ಲ ನಾವು ಒಳ್ಳೆ ಗೊಬ್ಬರ ಆಗಿ ನಾವು ಉಪಯೋಗಿಸ್ಕೋಬೇಕಷ್ಟೇ, ಸಿಕ್ಕಿರೋದನ್ನು ಬಿಡೋಕ್ಕೆಲ್ಲ ಹೋಗಬಾರ್ದು. ನಾನು ನೋಡಿ ಇದನ್ನು ಅದು ಹೂವು ಇರೋ ಅಂಥದ್ದನ್ನೇ ನಾನು ತಗೊಳಕ್ಕೆ ಅಂತ ಹೋಗಿದ್ದೀನಿ. ಈಗಂತೂ ಎಲ್ಲ ಕಡೆ ಸಿಗುತ್ತೆ. ಈಗ ಪಾರ್ಕ್ಗಳಲ್ಲಿ, ಈಗ ಮನೆ ಮುಂದೆ ಎಲ್ಲ ಹಾಕೊಂಡಿರ್ತಾರೆ, ಅವಾಗೆಲ್ಲ ಉದುರಿರುತ್ತೆ. ಆ ಹೂವೆಲ್ಲನೂ ಕಲೆಕ್ಟ್ ಮಾಡೋನು ಸಹ ಇಟ್ಕೋಬೋದು. ಇಲ್ಲ ಈ ಥರ ಹೊರಗಡೆ ಎಲ್ಲನೂ ಹೋದಾಗ ನಾವು ಈ ಥರ ಅದನ್ನು ಎಲ್ಲ ತ ಮುರ್ಕೊಂಡು ತಗೊಬಂದು ಮನೆಯಲ್ಲೂ ಸಹ ನಾವು ರೆಡಿ ಮಾಡ್ಕೋಬೋದು. ಈ ಹೊಂಗೆ ಹೂವಿಂದ ನಮ್ಮ ಗಿಡಗಳಿಗೆ ನಾವು ಒಂದು ಒಳ್ಳೆ ಫರ್ಟಿಲೈಸರ್ ಆಗಿಯೂ ಸಹ ನಾವು ಉಪಯೋಗಿಸಬಹುದು. ಈ ಹೊಂಗೆ ಗಿಡನ ಇಂಡಿಯನ್ ಬೀಚ್ ಅಂತಲೂ ಕರೀತಾರೆ, ಮತ್ತು ಕಾರಂಜಿ ಗಿಡ ಅಂತಲೂ ಸಹ ಕರೀತಾರೆ. ಈ ಹೊಂಗೆ ಗಿಡದಿಂದ ನಾವು ಗಿಡಗಳಿಗೆ ಒಂದೊಳ್ಳೆ ಫರ್ಟಿಲೈಸರ್ ಆಗಿ, ನ್ಯಾಚುರಲ್ ಫರ್ಟಿಲೈಸರ್ ಆಗಿಯೂ ಸಹ ನಾವು ಉಪಯೋಗಿಸ್ಕೋಬೋದು. ನೋಡಿ, ನಾನು ಅದನ್ನೆಲ್ಲನೂ ಕಲೆಕ್ಟ್ ಮಾಡ್ಕೊಂಡು ತೊಗೊಬಂದು ಮನೆಗೆ ತೊಗೊಬಂದಿದ್ದೀನಿ ನಾನು ಒಂದು ಕವರಲ್ಲಿ ಹಾಕ್ಕೊಂಡು. ನೋಡಿ, ಇವಾಗ ನಾನು ಅದನ್ನೆಲ್ಲನೂ ಸಪ್ರೇಟ್ ಮಾಡ್ತಿದ್ದೀನಿ. ಅಂದರೆ ನಾನು ಅದರಲ್ಲಿ ಸ್ವಲ್ಪ ಕೆಳಗಡೆನೂ ಹೂವು ಎಲ್ಲ ಬಿದ್ದಿತ್ತು, ಅದನ್ನು ತೊಗೊಂಡಿದ್ದೀನಿ. ಮತ್ತು ಇದು ಸ್ವಲ್ಪ ಅದು ಮರದಿಂದನೂ ಸ್ವಲ್ಪ ನಾನು ಕಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ನೋಡಿ, ಇವಾಗ ನಾನು ಅದೊಂದು ಬೇಷನಲ್ಲಿ ಹಾಕ್ಕೊಂಡು ಅದು ಹೂವೆಲ್ಲನೂ ನಾನು ಸಪ್ರೇಟ್ ಮಾಡ್ಕೊತೀನಿ. ಮತ್ತು ಎಲೆನೂ ಅಷ್ಟೇ, ಎಲೆನೂ ಬಿಸಾಕೋಕೆ ಹೋಗಬೇಡಿ, ಎಲೆಯಿಂದನೂ ತುಂಬಾ ಉಪಯೋಗ ಇದೆ. ಇವಾಗ ನಾವು ಹೊಂಗೆ ಹಿಂಡಿ ಎಲ್ಲ ತರ್ತೀವಿ ನೋಡಿ, ಸೇಮ್ ಸೀಸನ್ನಲ್ಲಿ ನಾವು ಈ ಥರ ಹೂವೆಲ್ಲನೂ ಕಲೆಕ್ಟ್ ಮಾಡ್ಕೊಂಬಂದು ನಾವು ಒಳ್ಳೆ ಗೊಬ್ಬರನ ರೆಡಿ ಮಾಡಿ ನಾವು ಗಿಡಗಳಿಗೇನು ಹಾಕೋಬೋದು. ಈ ಹೊಂಗೆ ಎಲೆನ ಅತ್ಯುತ್ತಮ ರಸಗೊಬ್ಬರ ಅಂತಲೂ ಸಹ ಹೇಳ್ಬೋದು. ಈ ಗಿಡದಲ್ಲಿರುವಂತಹ ಸಾರಜನಕ ಪ್ರಮಾಣದ್ದು ಬೇರೆ ಯಾವ ಗಿಡದಲ್ಲೂ ಸಹ ಸಿಗೋದಿಲ್ಲ. ಹೊಂಗೆ ಗಿಡದಲ್ಲಿ ಪೊಟ್ಯಾಷಿಯಂ ಹಾಗೂ ಫಾಸ್ಫರಸ್ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಳ್ಳೆ ಗೊಬ್ಬರ ಅಂತಲೇ ಸಹ ಹೇಳ್ಬೋದು. ಈ ಹೊಂಗೆ ಎಲೆ ಮತ್ತು ಹೂಗಳಿಂದ ತುಂಬಾ ಉಪಯೋಗ ಇದೆ. ಈ ಹೊಂಗೆ ಎಲೆನ ನಾವು ಕಷಾಯ ರೀತಿಯಲ್ಲೂ ಸಹ ಮಾಡಿ ಕುಡಿಯೋದ್ರಿಂದ ನಮ್ಮ ಲಿವರ್ಲಿರೋಂತಹ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ. ಮತ್ತು ಬಾಯಿ ಹುಣ್ಣು ಈ ಥರ ಸಮಸ್ಯೆಗೆಲ್ಲ ಅನುಕೂಲ ಆಗುತ್ತೆ. ಅಂದರೆ ಅದು ಎಲೆನ ನಾನು ಕಷಾಯ ಮಾಡಿರೋ ಅಂಥದ್ದೇನು ತೋರಿಸಿಲ್ಲ, ನಾನು ಹಂಗೇನೆ ಹೇಳ್ತಾ ಇದ್ದೀನಿ. ನೀವು ಬೇಕಿದ್ದವರು ಇದು ಎಲೆನ ಕಷಾಯ ಮಾಡಿಕೊಂಡು ಸಹ ಕುಡಿಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ಕಷಾಯ ಕುಡಿಯೋದ್ರಿಂದ ಉರಿ ಮೂತ್ರ ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯದು.
ಇದು ಹೊಂಗೆ ಹೂವು ಸೀಸನ್ ಆಗಿರೋದ್ರಿಂದ ಈ ಸೀಸನಲ್ಲಿ ನಾವು ಕಲೆಕ್ಟ್ ಮಾಡಿ ತಂದು ಇಟ್ಕೋಬೋದು. ಇನ್ನು ಇದು ಹೂವೆಲ್ಲ ಮುಗಿದು ಮತ್ತೆ ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ್ಲೂ ಅಷ್ಟೇ, ನಾವು ಕಾಯೆಲ್ಲನೂ ಕಲೆಕ್ಟ್ ಮಾಡ್ಕೊಂಡು ತಗೊಬಂದು ಇಟ್ಕೊಂತು ಅಂದರೆ ನಮ್ಮ ಗಿಡಗಳಿಗೆ ಒಳ್ಳೆ ಫರ್ಟಿಲೈಸರ್ ಆಗೂ ಸಹ ನಾವು ಉಪಯೋಗಿಸ್ಬೋದು. ಇನ್ನು ಈ ಹೊಂಗೆ ಹಿಂಡಿ ಸಾಮಾನ್ಯ ಗಾರ್ಡನ್ ಮಾಡೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಹೊಂಗೆ ಹಿಂಡಿ ಆನ್ಲೈನಲ್ಲೆಲ್ಲ ಸಿಗುತ್ತೆ. ಅದರಲ್ಲೂ ಆನ್ಲೈನಲ್ಲಿ ತುಂಬಾ ದುಬಾರಿ ರೇಟು ಈ ಹೊಂಗೆ ಹಿಂಡಿ. ಯಾಕೆ ಅಂದರೆ ಅಷ್ಟು ತುಂಬ ಚೆನ್ನಾಗಿರುತ್ತೆ ಇದು ಹೊಂಗೆ ಹಿಂಡಿ ಗಿಡಗಳಿಗೆ. ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಹೊಂಗೆ ಹಿಂಡಿನ ನಾವು ಗಿಡಗಳಿಗೆ ಯಾವ ರೀತಿ ಬಳಸೋದು ಅನ್ನೋದ್ರ ಬಗ್ಗೆ. ಹಾಗೆಯೇ ಗಿಡಗಳಿಗೆ ಮಾತ್ರ ಅಂತಲೇ ಅಲ್ಲ, ಈ ಹೊಂಗೆ ಕಾಯಿಯಿಂದನೂ ಅಷ್ಟೇ ತುಂಬಾ ಉಪಯೋಗ ಇದೆ. ಈ ಹೊಂಗೆ ಬೀಜದಿಂದ ಈ ಹೊಂಗೆ ಪುಡಿಯನ್ನು ಏನೇನಕ್ಕೆ ಬಳಸ್ತಾರೆ ಅಂದರೆ, ಈ ಚರ್ಮದ ಕಾಯಿಲೆ ಇದ್ದರೆ, ಮತ್ತು ಫೈಲ್ಸ್ ಎಲ್ಲ ಆಗಿದ್ದರೆ, ಜಾಯಿಂಟ್ ಪೇಯ್ನು, ಅಲ್ಸರು, ಹಾಗೆ ಮತ್ತು ತುಂಬ ದಿನದಿಂದ ಗಾಯ ಆಗಿರುತ್ತೆ, ಅದು ವಾಸಿನೇ ಆಗಿರೋದಿಲ್ಲ, ಅಂಥ ಟೈಮಲ್ಲೆಲ್ಲ ಈ ಹೊಂಗೆ ಪುಡಿನ ಬಳಸ್ತಾರೆ. ಈ ಹೊಂಗೆ ಎಣ್ಣೆನೂ ಅಷ್ಟೇ ತುಂಬಾ ಉಪಯೋಗ ಇದೆ. ಅವಾಗೆಲ್ಲ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನಾವು ಇದನ್ನು ಆರಿಸ್ಕೊಬರಕ್ಕೆ ಹೋಗ್ತಾ ಇದ್ವಿ. ನಾವು ಹೊಂಗೆಕಾಯಿ ಎಲ್ಲನೂ ಆರಿಸ್ಕೊಬಂದು ಮತ್ತು ಮಿಲ್ಲಿಗೆಲ್ಲ ಕೊಟ್ಟು ಅದ್ರ ಎಣ್ಣೆ ತಗೊಬಂದು ಅವಾಗೆಲ್ಲ ಹೆಚ್ಚಾಗಿ ದೀಪನ ಹೊಂಗೆ ಎಣ್ಣೆಲೇ ಉರಿಸ್ತಾ ಇದ್ದಿದ್ದು. ಇವಾಗೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಬೇರೆ ಬೇರೆದೆಲ್ಲ ಎಣ್ಣೆ ಎಲ್ಲ ಬಂದು ಈಗ ಯಾರೂ ಆ ಥರ ಮಾಡೋದೇ ಇಲ್ಲ ಇವಾಗ. ನೋಡಿ, ನಾನು ಅದನ್ನೆಲ್ಲ ಹೂವೆಲ್ಲ ಸಪ್ರೇಟ್ ಮಾಡಿದ್ದಾಯಿತು, ಮತ್ತು ಅದು ಎಲೆನೂ ಸಪ್ರೇಟ್ ಮಾಡಿದ್ದೀನಿ. ಈ ಹೂವಿಂದ ನಾನು ಯಾವ ರೀತಿ ಗಿಡಗಳಿಗೆ ಗೊಬ್ಬರ ರೆಡಿ ಮಾಡ್ತೀನಿ ಮತ್ತು ಎಲೆಯಿಂದನೂ ರೆಡಿ ಮಾಡ್ತೀನಿ ಅಂತ ಸ ಈಗ ನಾನು ಹೂವಿಂದ ತೋರಿಸ್ತೀನಿ. ಎಲೆಯಿಂದ ನಾನು ಯಾವ ರೀತಿ ಗೊಬ್ಬರ ಮಾಡ್ತೀನಿ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಅದು ಹೂವೆಲ್ಲ ಎಷ್ಟು ಚೆನ್ನಾಗಿದೆ, ಎಲ್ಲನೂ ಬಿಡಿಸಿದ್ದಾಯಿತು. ಈ ಹೊಂಗೆ ಹೂವಲ್ಲಿ ನೈಟ್ರೋಜನ್ ಹೆಚ್ಚಾಗಿರೋದ್ರಿಂದ ನಾವು ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂವಾಗಲಿ ಮತ್ತು ತರಕಾರಿ ಆಗಲಿ ಹಣ್ಣಾಗಲಿ ತುಂಬ ಚೆನ್ನಾಗಿ ಬಿಡುತ್ತೆ. ಈ ಹೊಂಗೆ ಹೂವನ್ನ ನಾವು ಗಿಡದ ಬುಡದಲ್ಲಿ ಮಣ್ಣಿನ ಮೇಲೆ ಹಾಕಬೇಕು. ಮಣ್ಣಿನ ಮೇಲೆ ಹಾಕ್ತು ಅಂದರೆ ಈಗ ತುಂಬ ಬಿಸಿಲಿರೋ ಕಾರಣ ನಾವು ಮಲ್ಚಿಂಗ್ ಮಾಡ್ದಂಗೂ ಆಗುತ್ತೆ, ಮತ್ತು ಅದು ಒಂದು ತಿಂಗಳಷ್ಟೊಳಗೇನೆ ಇದು ತುಂಬ ಚೆನ್ನಾಗಿ ಕೊಳ್ತು ಕಾಂಪೋಸ್ಟು ರೆಡಿ ಆಗುತ್ತೆ, ಗಿಡಗಳಿಗೆ ಒಳ್ಳೆ ಗೊಬ್ಬರನೂ ಸಿಕ್ದಂಗಾಗುತ್ತೆ. ನಾವು ಗಿಡಗಳಿಗೆ ಈ ಹೂವಿಂದ ನಾವು ಮಲ್ಚಿಂಗ್ ಮಾಡೋದ್ರಿಂದ ಮತ್ತು ಹೆಚ್ಚು ಬಿಸಿಲಿರೋ ಕಾರಣ ಬಿಸಿಲು ಅದು ಮಣ್ಣಿಗೂ ಸಹ ತಾಕೋದಿಲ್ಲ. ಯಾಕೆಂದರೆ ಇದನ್ನು ನಾವು ಆ ಮಣ್ಣಿನ ಮೇಲೆಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಹೆಚ್ಚು ಬಿಸಿಲು ಆ ಮಣ್ಣಿಗೆ ತಾಕೋದಿಲ್ಲ. ಈ ಹೂವು ಬರೀ ಗೊಬ್ಬರ ಮಾಡೋದಕ್ಕೆ ಅಂತ ಅಲ್ಲ, ಒಳ್ಳೆ ಕೀಟನಾಶಕನಾಗೂ ಸಹ ಕೆಲಸ ಮಾಡುತ್ತೆ. ಈಗ ನಾವು ಮಣ್ಣಿನ ಮೇಲೆ ಇದು ಹೂವೆಲ್ಲನೂ ಉದುರಿಸ್ತೀವಿ ನೋಡಿ, ಅದು ಒಳ್ಳೆ ಕೀಟನಾಶಕವಾಗಿಯೂ ಸಹ ಕೆಲಸ ಮಾಡುತ್ತೆ ಮತ್ತು ಒಳ್ಳೆ ಗೊಬ್ಬರವಾಗಿಯೂ ಸಹ ಕೆಲಸ ಮಾಡುತ್ತೆ. ನೋಡಿ, ಇಲ್ಲಿ ರೋಡ್ ಸೈಡಲ್ಲಿ ಇತ್ತು, ನಾನು ಹಂಗಾಗಿ ಅದನ್ನೆಲ್ಲ ಮುರಿದು ಒಂದು ಕವರಲ್ಲಿ ಹಾಕ್ಕೊಂಡು ಆ ಕೆಳಗಡೆ ಬಿದ್ದಿದ್ದು ಹೂವೆಲ್ಲನೂ ನಾನು ಕಲೆಕ್ಟ್ ಮಾಡ್ಕೊಂಡು ಒಂದು ಕವರಲ್ಲಿ ತುಂಬಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಗಿಡದಲ್ಲಿ. ಈ ಹೊಂಗೆ ಹೂವನ್ನ ನಾವು ನೋಡಿ ಈ ರೀತಿ ಆ ಮಣ್ಣಿನ ಮೇಲೆ ಈ ಥರ ಹಾಕೋದ್ರಿಂದ ಒಳ್ಳೆ ಗೊಬ್ಬರನೂ ಆಗುತ್ತೆ ಗಿಡಗಳಿಗೆ. ಈ ಮಿಲಿ ಬಗ್ಸು ಮತ್ತು ಅಫಿಡ್ಸು ಇಂತಹ ಹುಳ ಎಲ್ಲ ಬರೋದಿಲ್ಲ, ಒಳ್ಳೆ ಕೀಟನಾಶಕವಾಗಿಯೂ ಸಹ ಕೆಲಸ ಮಾಡುತ್ತೆ. ಈ ಹೊಂಗೆ ಹೂವನ್ನ ನೀವು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿ ಗಿಡ ಎಲ್ಲ ಪ್ರತಿಯೊಂದು ಗಿಡಗಳಿಗೂ ಹಾಕೋಬೋದು. ಇದು ಒಂದು ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು.
ಈಗ ಸೀಸನ್ ಆಗಿರೋದ್ರಿಂದ ನೀವು ಈ ಥರ ಹೊಂಗೆ ಹೂವು ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡು ತಗೊಬಂದು, ಮತ್ತು ಈಗ ಬಿಸಿಲು ಚೆನ್ನಾಗಿದೆ, ಇದನ್ನು ಒಣಗಿಸ್ಬಿಟ್ಟು ನೀವು ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಡು ಇದನ್ನು ಪೌಡ್ರ್ ಮಾಡಿನೂ ಸಹ ನೀವು ಗಿಡಗಳಿಗೂ ಹಾಕೋಬೋದು. ಇದನ್ನು ನಾನು ಪೌಡ್ರ್ ಮಾಡಿ ಯಾವ ರೀತಿ ಬಳಸ್ತೀನಿ ಅನ್ನೋದ್ರ ಬಗ್ಗೆನೂ ಸಹ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಹೊಂಗೆ ಎಲೆ ಮತ್ತು ಹೊಂಗೆ ಹೂವಿಂದನೇ ನೀವು ಸಪ್ರೇಟಾಗಿ ಅಂತಲೇ ಗೊಬ್ಬರ ಮಾಡ್ಕೋಬೋದು. ಒಂದು ಪಾಟಲ್ಲಿ ಸೇಮ್ ನಾವು ಕಾಂಪೋಸ್ಟ್ ಮಾಡೋದಕ್ಕೆ ಹಾಕ್ತೀವಲ್ಲ, ಅದೇ ಥರನೇ ನೀವು ರೆಡಿ ಮಾಡ್ಕೋಬೋದು. ನೀವು ಈ ಥರ ಗೊಬ್ಬರ ಎಲ್ಲ ರೆಡಿ ಮಾಡಿ ಇಟ್ಕೊಂತು ಅಂದರೆ ನೀವು ಗಿಡಗಳಿಗೆ ವರ್ಷ ಪೂರ್ತಿ ಗೊಬ್ಬರ ಕೊಡ್ಬೋದು. ಇದು ತುಂಬ ಒಳ್ಳೆ ಗೊಬ್ಬರ ಇದು. ಈ ಹೊಂಗೆ ಹೂವಿಂದ ನಾವು ಒಳ್ಳೆ ಗೊಬ್ಬರ ರೆಡಿ ಮಾಡಿಕೊಂಡು ಆಗಾಗ ನಾವು ಈ ಥರ ಗಿಡಗಳಿಗೆಲ್ಲ ಕೊಡ್ತಾಯಿದ್ರೆ ಒಳ್ಳೆ ತರಕಾರಿ ಮತ್ತು ಒಳ್ಳೆ ಹಣ್ಣು ಹೂವು ಇಂಥದ್ದೆಲ್ಲ ಹೆಚ್ಚಾಗಿ ಸಿಗುತ್ತೆ. ನಮ್ಮನೆ ಹತ್ರ ಯಾವುದೂ ಇಲ್ಲ ಹೊಂಗೆ ಮರ, ಹಂಗಾಗಿ ನಾನು ರೋಡ್ ಸೈಡಲ್ಲಿರೋ ಅಂಥದ್ದನ್ನು ಹೋಗಿ ತಗೊಂಡು ಬಂದೆ. ಈಗ ಸುಮಾರು ಮನೆಗಳ ಮುಂದೆ ಎಲ್ಲ ಇರುತ್ತೆ ಮ ಹೊಂಗೆ ಮರ ಎಲ್ಲ, ಹಂಗಾಗಿ ಅಲ್ಲಿ ತುಂಬ ಜನಕ್ಕೆಲ್ಲ ಸಿಗುತ್ತೆ. ಅದು ಸಿಗೋದನ್ನು ಉಪ ಉಪಯೋಗಿಸ್ಕೊಳ್ಳಿ. ಇದನ್ನು ತಗೊಂಡೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಗೊಬ್ಬರ ರೆಡಿಯಾಗುತ್ತೆ. ಇದು ಒಂದು ತಿಂಗಳಷ್ಟೊತ್ತಿಗೆ, ಈಗ ನಾವು ಮಲ್ಚಿಂಗ್ ಮಾಡಿರೋ ಥರ ಮಾಡಿದ್ದೀವಲ್ಲ, ಇದು ಒಂದು ತಿಂಗಳಷ್ಟೊತ್ತಿಗೆ ಕೊಳೆತು ಗೊಬ್ಬರ ರೆಡಿಯಾಗಿರುತ್ತೆ. ಆ ಪಾಟಲ್ಲೇ ಕೊಳೆತು ಚೆನ್ನಾಗಿ ಗೊಬ್ಬರನೂ ಸಹ ರೆಡಿಯಾಗಿರುತ್ತೆ. ಈ ಹೊಂಗೆ ಹೂವಿನ ಗಿಡದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.